ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಬ್ಲೌಸಿಂದ ಬ್ಲೌಸ್ ಯಾವ ಥರ ತುಂಬ ಈಸಿ ಮೆಥಡಲ್ಲಿ ಕಟಿಂಗ್ ಮಾಡಬೇಕು ಈ ವಿಡಿಯೋಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ನೀವು ವಿಡಿಯೋನ ಒಂಚೂರು ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡೋಣ. ಫಸ್ಟ್ ಕೆಳಗಡೆ ನೀವು ಒಂದು ಹಾಫ್ ಇಂಚ್ ಈ ಥರ ಬಿಟ್ಟು ಮಾರ್ಕ್ ಮಾಡಬೇಕು. ಮತ್ತು ನಾನು ಯಾವ ಥರ ಇಟ್ಟಿದ್ದೀನಿ ಸೇಮ್ ಹಾಗೆ ಈ ಥರ ಇಟ್ಕೊಂಡು ಈ ಮಾರ್ಕಿಂದ ಇಲ್ಲಿ ಎಷ್ಟು ಲೆಂತ್ ಇದೆ ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಮಾರ್ಕ್ ಮಾಡಬೇಕು. ಮತ್ತು ಸೇಮ್ ಇದೇ ಥರ ಇಲ್ಲಿ ಜಾಯಿಂಟ್ ಇದೆ, ಕೆಳಗಡೆ ವೇಸ್ಟ್ ಜಾಯಿಂಟ್ ಇದೆ, ಸೇಮ್ ಇದೇ ಥರ ಇಟ್ಕೊಂಡು ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ, ಇದು ಎರಡು ಮಾರ್ಕ್ಗೆ ಸ್ಟ್ರೇಟ್ ಮಾರ್ಕ್. ಆಮೇಲೆ ಸೇಮ್ ನಿಮ್ಮದು ಚೆಸ್ಟ್ ಬ್ಯಾಕಲ್ಲಿ ಎಷ್ಟು ಚೆಸ್ಟ್ ಇದೆ, ಫ್ರಂಟಲ್ಲಿ ಎಷ್ಟು ಇದೆ, ಅದು ಫ್ರಂಟಲ್ಲಿ ಫ್ರಂಟ್ದು ಅಡ್ಜಸ್ಟ್ ಆಗುತ್ತೆ, ಬ್ಯಾಕಲ್ಲಿ ಬ್ಯಾಕ್ದು ಅಡ್ಜಸ್ಟಿಂಗ್ ಆಗುತ್ತೆ. ಇವಾಗ ಬ್ಯಾಕಲ್ಲಿ ಎಷ್ಟು ಇದೆ ಅಷ್ಟೇ ಇಡಬೇಕು, ಫ್ರಂಟಲ್ಲಿ ಎಷ್ಟು ಇದೆ ಅಷ್ಟೇ ಇಡಬೇಕು. ನೋಡಿ ಫ್ರೆಂಡ್ಸ್, ಸೇಮ್ ನೀಟಾಗಿ ಇಟ್ಟಿದ್ದೀನಿ. ಆಮೇಲೆ ಈ ಥರ ಮೆಜರ್ ಮಾಡಬೇಕು. ಇಲ್ಲಿ 19.5 ಬರ್ತಾಯಿದೆ. ಇದು back chest. Shoulder 12 inch ಬರ್ತಾಯಿದೆ. 12 ಡಿವೈಡೆಡ್ ಬೈ 2 ಮಾಡಬೇಕು, ಮಾರ್ಕ್ ಮಾಡಬೇಕು. ಮತ್ತು 19.5 ಡಿವೈಡೆಡ್ ಬೈ 2 ಎಷ್ಟು ಬರುತ್ತೋ ನಿಮ್ಮದು ಅಷ್ಟರಲ್ಲಿ ಮಾರ್ಕ್ ಮಾಡಿ. ವೇಸ್ಟ್ ಈ ಥರ ಎರಡು ಫೋಲ್ಡ್ ಮಾಡಿ, ಫಸ್ಟ್ ಇಲ್ಲಿ ಒಂದು ಮಾರ್ಕ್ ಮತ್ತು 1 ಇಂಚ್ ಡಾಟ್ಗೋಸ್ಕರ, ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್. ಇವಾಗ ಇದರಲ್ಲಿ ನೋಡಿ ಎಷ್ಟು ಕ್ರಾಸ್ ಇದೆ, ನೀವು ಅಷ್ಟೇ ಕ್ರಾಸ್ ಕೊಟ್ಟುಬಿಟ್ಟು ಮಾರ್ಕ್ ಮಾಡಬೇಕು. ಇದರಲ್ಲಿ ನಾನು ನೋಡಿದ್ದೀನಿ ಎಷ್ಟು ಕ್ರಾಸ್ ಇದೆ, ಸೇಮ್ ಇವಾಗ ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಥರ ಕ್ರಾಸ್ ಇದೆ, ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಇಲ್ಲಿಂದ ಈ ಥರ ಶೇಪು.
ಇವಾಗ ಇದರಲ್ಲಿ ಎರಡು ಮೆಥಡ್ ಇದೆ. ಬೇಕಿದ್ದರೆ ನೀವು ಈ ಥರ ಮೆಜರ್ ಮಾಡಿ ಫಸ್ಟು ಎಷ್ಟು ಬರುತ್ತೆ, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಈ ಥರ ಮೆಜರ್ ಮಾಡಿ. ಆ ಥರ ಮಾಡಲ್ಲ ಅಂದರೆ ನಾನು ಯಾವ ಥರ ಮೆಜರ್ ಮಾಡ್ತಾಯಿದ್ದೀನಿ ಸೇಮ್ ಅದೇ ಥರ ಈ ಥರ ಇಟ್ಟಿದ್ದೀನಿ ಕೆಳಗಡೆ ಮತ್ತು ಮೇಲೆ ಈ ಥರ ಹಾಫ್ ಇಂಚ್ ಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ, ಮೆಜರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಪರ್ಫೆಕ್ಟಾಗಿ ಬರ್ತಾಯಿದೆ, ಸ್ಟಿಚಿಂಗಲ್ಲಿ ಹೋಗುತ್ತೆ ಇಷ್ಟು. ಇದು ಕರೆಕ್ಟ್ ಇದೆ. ಕಟಿಂಗ್ ಮಾಡಬೇಕು. ಸೈಡಲ್ಲಿ 2 ಇಂಚ್ ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡಬೇಕು. ಇಲ್ಲಿ ಒಂದು ನೋಚ್. ಇವಾಗ ಶೋಲ್ಡರ್ ವಿಡ್ತ್ ಎಷ್ಟು ಇದೆ ಅಷ್ಟೇ ಇಡಬೇಕು ಅಂದರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಈ ಥರ ಮೆಜರ್ ಮಾಡಬೇಕು. ಇಲ್ಲಿ ಬರ್ತಾ ಇದೆ, ಇದು notch. Next belt cutting. Front ಇಲ್ಲ, ಫಸ್ಟು ಬ್ಯಾಕ್ ಕಟಿಂಗ್ ಆದಮೇಲೆ ಫ್ರಂಟ್, ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡಬೇಕು. ಫಸ್ಟ್ ಈ ಥರ ಇಟ್ಕೋಬೇಕು, ಕೆಳಗಡೆ ಈ ಥರ ಮಾರ್ಕ್, ಮತ್ತು ಈ ಜಾಯಿಂಟಲ್ಲಿ ಈ ಥರ will mark, ಮತ್ತು ಇಲ್ಲಿನೂ ಈ ಥರ will mark. ನೋಡಿ ಇಲ್ಲಿ ಮಾರ್ಕ್ ಬಂದ್ಬಿಟ್ಟಿದೆ, ಸೇಮ್ ಇದ್ರ ಮೇಲೇ ಮಾರ್ಕ್ ಮಾಡಬೇಕು. ಇವಾಗ ಇಲ್ಲಿ ನೋಡಿ ಹಾಫ್ ಇಂಚ್, ಇಲ್ಲಿನೂ ಹಾಫ್ ಇಂಚ್, ಮತ್ತು ಕೆಳಗಡೆನೂ ಹಾಫ್ ಇಂಚ್. ಸೈಡಲ್ಲಿ ಅದೇ 2 ಇಂಚ್ ಇಲ್ಲಾಂದರೆ 2.5. ಫುಲ್ ಸ್ಟಿಚಿಂಗ್ ಆದಮೇಲೆ ನಿಮಗೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡಿ. ಇದು ಬೆಲ್ಟ್ ಕಟಿಂಗ್ ಆಯಿತು. ಫ್ರಂಟು ಸೇಮ್ ಇದೇ ಥರ ಪೀಸ್ ಇರಲಿ. ಫಸ್ಟ್ ಇದು ಸ್ಟ್ರೇಟ್ ಮಾಡಿಕೊಡಿ. ಬ್ಯಾಕ್ ತೊಗೋಬೇಕು, ಬ್ಯಾಕು ಸೇಮ್ ಇದ್ರ ಮೇಲೆ ಇಡಬೇಕು. ಇವಾಗ ಫ್ರಂಟ್ ಹುಕ್ ಇದೆ, ಅದಕ್ಕೆ ಫಸ್ಟ್ ಒಂದು ಮಾರ್ಕ್. ನಿಮಗೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಮಾರ್ಜಿನ್ ಬಿಟ್ಟು ಫಸ್ಟ್ ಕಟಿಂಗ್ ಮಾಡಿ. ಆಯಿತಾ? ಕೆಳಗಡೆ ಸೇಮ್ ಇದೇ ಥರ. ಈ ಸೈಡಲ್ಲಿನೂ ಸೇಮ್.
ಇಲ್ಲಿ ಹಾಫ್ ಇಂಚ್, ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಈ ಥರ ಮಾರ್ಕ್ ಮಾಡಿ. ಮತ್ತು ಕೆಳಗಡೆ ಇದರಲ್ಲಿ ಎಷ್ಟು ಡಾಟ್ ಕೊಟ್ಟಿದ್ದಾರೆ ಅದು ನೋಡಬೇಕು. ಇದರಲ್ಲಿ 1 ಇಂಚ್ದು ಡಾಟ್ ಇದೆ, ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ಇದು ಇಡ್ತಾ ಇದ್ದೀನಿ. 4 ಡಿವೈಡಲ್ಲಿ ಇದು ಕಟಿಂಗ್ ಮಾಡಿದರೆ ಸೇಮ್ ಇಷ್ಟೇ ಬರುತ್ತೆ. ಇವಾಗ ಬ್ಯಾಕಲ್ಲಿ ಜಾಸ್ತಿ ಫ್ರಂಟಲ್ಲಿ ಕಡಿಮೆ ಇದ್ದರೆ ಇದು ಕಟ್ ಆಗಿಬಿಡುತ್ತೆ. ಮೆಜರ್ ಮಾಡಿ ತೋರಿಸ್ತೀನಿ. ಇವಾಗ ಈ ಥರ ಮಾರ್ಕ್ ಮಾಡಿ ಫಸ್ಟ್ ಕಟಿಂಗ್ ಮಾಡಬೇಕು. ನಾನು ಯಾವ ಥರ ಕಟಿಂಗ್ ಮಾಡಿದ್ದೀನಿ ನೀವು ಸೇಮ್ ಹಾಗೆ ಕಟಿಂಗ್ ಮಾಡಿ. ಬ್ಯಾಕ್ದು ಕೆಲಸ ಮುಗೀತು. ಇವಾಗ ಬೆಲ್ಟ್ ತಗೋಬೇಕು. ಬೆಲ್ಟ್ ಫಸ್ಟ್ ಈ ಥರ ಈಕ್ವಲಾಗಿ ಇಟ್ಕೊಂಡು ಫಸ್ಟ್ ಇಲ್ಲಿ ಮಾರ್ಕ್ ಮಾಡಬೇಕು. ಮತ್ತು ಇದು ಬೆಲ್ಟ್ದು ಕೆಲಸ ಆಯಿತು. ಈ ಮಾರ್ಕ್ ತುಂಬಾ ಇಂಪಾರ್ಟೆಂಟ್, ಮ್ಯಾಪ್ಕ ಇಡಬೇಕು. ಫ್ರಂಟ್ ಲೆಂತ್ ನೋಡಬೇಕು ಎಷ್ಟು ಇದೆ. ಇಲ್ಲಿ ಬೆಲ್ಟ್ ಜಾಯಿಂಟ್ ಆಗಿದೆ. ಬೆಲ್ಟಿಂದ ಈ ಥರ ಮೆಜರ್ ಮಾಡಬೇಕು. ಇದು 12 ಇದೆ, 1 ಇಂಚ್ ಆ್ಯಡ್ ಮಾಡಿಕೊಂಡು 13ರಲ್ಲಿ ಮಾರ್ಕ್ ಮಾಡಬೇಕು. 1 ಇಂಚ್ ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಮತ್ತು ಇಲ್ಲಿ ಹಾಫ್ ಇಂಚ್, ನಿಮ್ಮದು 12 ರೆಡಿ ಬರುತ್ತೆ. ಇದು ಮಾರ್ಕ್ ಮಾಡಿದ್ದೀನಿ ಸ್ಟ್ರೇಟು. ಇದರಲ್ಲಿ ಎರಡು ಮೆಥಡ್ ಇದೆ. ಬೇಕಿದ್ರೆ ನೀವು ಫಸ್ಟ್ ಈ ಥರ ಇದು ಡಾಟ್ ಲೆಂತ್ ಮೆಜರ್ ಮಾಡಿ, ಇದು 2 ಇಂಚ್ ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು 2.5ಅಲ್ಲಿ ಮಾರ್ಕ್ ಮಾಡಿ. ಇಲ್ಲಾಂದರೆ ನೀವು ಈ ಥರ ಇಟ್ಕೊಳ್ಳಿ, ಇಲ್ಲಿ ಹಾಫ್ ಇಂಚ್ ಬಿಟ್ಕೊಂಡು ಈ ಥರ ಮಾರ್ಕ್ ಮಾಡಿ, ಸೇಮ್ ಅಲ್ಲೇ ಬರುತ್ತೆ. ಇದನ್ನು ಸೇಮ್ ಹಾಗೆ ಸ್ಟ್ರೇಟ್ ಮಾಡಿ ಮಾರ್ಕ್. ಇವಾಗ ಇದ್ರದ್ದು ಗ್ಯಾಪ್ ನೋಡಿ, 4.5 ಇದೆ. ನಿಮ್ಮದ್ರಲ್ಲಿ ಎಷ್ಟು ಇದೆ ಅಷ್ಟು ಮೆಜರ್ ಮಾಡಿಕೊಂಡು ಈ ಮಾರ್ಕಿಂದ 4.5 ಇದೆ ಸೇಮ್. ಇವಾಗ ಸ್ಟ್ರೇಟ್ ಮಾಡಿದ್ದೀನಿ ಮಾರ್ಕ್ಗೆ.
ಇದು ಮೆಜರ್ ಮಾಡುವಾಗ 1 ಇಂಚ್ ಡಾಟ್ ಇತ್ತು. 1 ಇಂಚಲ್ಲಿ 1 ಪಾಯಿಂಟ್ ಕಡಿಮೆ ಇದೆ. ಈ ಸೆಂಟರಿಂದ ನಿಮ್ಮದು ಎಷ್ಟು ಬರುತ್ತೆ ಅಷ್ಟೇ ಮಾರ್ಕ್ ಮಾಡಿ ಫಸ್ಟು. ಆಮೇಲೆ ಇದು ಎರಡು ಮಾರ್ಕ್ಗೆ ಇಲ್ಲಿ ಜಾಯಿಂಟ್ ಮಾಡಬೇಕು. ಈ ಥರ ಮಾರ್ಕ್ ಮಾಡಬೇಕು. ಇದು ಆಯಿತು. ಆಮೇಲೆ ಈ ಥರ ಇಡಬೇಕು. ಸೇಮ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ನೀವು ಇಡಬೇಕು. ಮೇಲೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ಹುಕ್ ಪಟ್ಟಿಯಲ್ಲಿ ಸೇಮ್ ಇಲ್ಲೇ ಇಟ್ಟಿದ್ದೀನಿ. ಇದು ಶೇಪ್ ಯಾವ ಥರ ಇದೆ ಅದೇ ಥರ ಮಾರ್ಕ್ ಮಾಡಬೇಕು. ಇಲ್ಲಿ ಜಾಯಿಂಟ್ ಇದೆ, ಇದು ಜಾಯಿಂಟ್ ಮತ್ತು 1 ಇಂಚ್, ಟೋಟಲ್ 1 ಇಂಚ್. 1 ಇಂಚ್ ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಡಾಟಲ್ಲಿ ಹೋಗುತ್ತೆ, ಹಾಫ್ ಇಂಚ್ ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್. ಈ ಮಾರ್ಕ್ಗೆ ಇಲ್ಲಿ ಈ ಥರ ಮಾರ್ಕ್ ಮಾಡಬೇಕು. ಮತ್ತು ಇಲ್ಲಿಂದ ಈ ಥರ ಮಾರ್ಕ್. ನಿಮಗೆ ಡಾಟ್ ಬೇಕಿದ್ದರೆ 1.5 ಇಡಿ, ಡಾಟ್ ಬೇಕಾಗಿಲ್ಲ ಅಂದರೆ 1 ಇಂಚ್ ಇಡಿ. ಇದರಲ್ಲಿ ಡಾಟ್ ಇದೆ, ಅದಕ್ಕೆ 1.5 ಇಟ್ಟಿದ್ದೀನಿ. 1.5 ಇಟ್ಕೊಂಡು ಇಲ್ಲಿ ಜಾಯಿಂಟ್ ಮಾಡಿದ್ದೀನಿ. ಇವಾಗ ಕಟಿಂಗ್ ಮಾಡ್ತೀನಿ. ಇದು ಆಯಿತು. ಶೋಲ್ಡರ್ ನೋಡಿ, ಇಲ್ಲಿಂದ ಇದು ಜಾಯಿಂಟ್ ಇದೆ, half inch extra stitching margin. ಯಾಕಂದರೆ ಇದು ಈ ಥರನೂ ಕಟಿಂಗ್ ಮಾಡಬಹುದು, ಇದರಲ್ಲಿ ಆ ಥರ ಇಲ್ಲ. ಇದರಲ್ಲಿ ಫ್ರಂಟಲ್ಲಿ ಯಾವ ಥರ ಇದೆ ಸೇಮ್ ಅದೇ ಥರ ಕಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇದು ಎಲ್ಲ ಚೇಂಜಸ್ ಬರ್ತಾಯಿದೆ. ಬಾಡಿ ಮೆಜರ್ಮೆಂಟಲ್ಲಿ ಈ ಥರ ಬರ್ತಾ ಇರಲಿಲ್ಲ. ಇದು ಫ್ರಂಟಲ್ಲಿ ಚೇಂಜಸ್ ಇದೆ, ಬ್ಯಾಕಲ್ಲಿಯೂ ಡಿಫ್ರೆಂಟ್ ಇದೆ, ಫ್ರಂಟಲ್ಲಿಯೂ ಡಿಫ್ರೆಂಟ್ ಇದೆ. ಅದಕ್ಕೆ ಈ ಥರ ಕಟಿಂಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಇಟ್ಟಿದ್ದೀನಿ, ಮತ್ತು ಹಾಫ್ ಇಂಚ್ ಎಕ್ಸ್ಟ್ರಾ, ಮತ್ತು ಸೇಮ್ ಇಲ್ಲಿ ನೋಡಬೇಕು. ಇಲ್ಲಿ ಜಾಯಿಂಟ್ ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ. ಇವಾಗ ಫಸ್ಟ್ ಈ ಡಾಟ್ ಇಂದ ಈ ಥರ ಮಾರ್ಕ್. 3 ಇಂಚ್, ಇಲ್ಲಿಂದ 1 ಇಂಚ್ ಮೇಲೆಗೆ ಇದು ಆಯಿತು. 2.5. ಎಷ್ಟು ಡಾಟ್ ಹಿಡಿತೀರಿ ನೀವು ಸೇಮ್ ಅಷ್ಟೇ ಇಟ್ಕೊಂಡು ಇವಾಗ ಕಟಿಂಗ್ ಮಾಡಬೇಕು. ನೋಡಿ, ಇವಾಗ ಚೆಸ್ಟ್ ಮೆಜರ್ ಮಾಡಿ. ಇದರಲ್ಲಿ ನೋಡಿ 10 ಇದೆ, ಈ ಸೈಡು 9.5 ಇದೆ. ಅಂದರೆ ಒಂದು ಸೈಡ್ 10, ಒಂದು ಸೈಡ್ 9.5. ಅದಕ್ಕೆ 10ರಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿದರೆ ಹಾಫ್ ಇಂಚ್ಗೆ ಎರಡು ಸೈಡು ಡಿವೈಡ್ ಮಾಡಬೇಕು. ಅಂದರೆ 10ರಲ್ಲಿ 2 ಪಾಯಿಂಟ್ ಕಡಿಮೆ ಬರುತ್ತೆ. ಈ ಥರ ಮಾರ್ಕ್ ಮಾಡಿದ್ದೀನಿ. ಡಾಟ್ ಈ ಥರ ಹಿಡಿದ್ಬಿಟ್ಟು ಮಾರ್ಕ್ ಮಾಡಿದ್ದೀನಿ. ಇದು ನಿಮ್ಮದು ಫಿಕ್ಸ್ ಆಯಿತು. ಈ ಥರ ಮಾರ್ಕ್ ಮಾಡೋಕ್ಕಿಲ್ಲ ಅಂದರೆ ಈ ಸ್ಟಿಚಿಂಗ್ ಮಾಡುವಾಗ ಸ್ಲೀವ್ ಅಟ್ಯಾಚ್ ಮಾಡುವಾಗ ನೋಡಬೇಕು ನೀವು. ಕೆಳಗಡೆದು ವೆಸ್ಟ್ ಇದು 8.2 ಇದೆ ಸೇಮ್. ಈ ಥರ ಮೆಜರ್ ಮಾಡಿ. ಇಲ್ಲಿ 4 ಬರ್ತಾಯಿದೆ ಈ ಸೈಡು. 8.2 ಅಲ್ಲಿ ಇಡಿ 4 ಇಂಚ್ ಇಲ್ಲಿ ಮೈನಸ್ ಮಾಡಿಕೊಳ್ಳಿ. ಇದು ನಿಮ್ಮದು ಲೈನ್ ಬಂದಿದೆ. ಇದಕ್ಕಿಂತ ಸ್ವಲ್ಪ ಹೆಚ್ಚು ಕಡಿಮೆನೂ ಬರುತ್ತೆ ಈ ಸ್ಟಿಚಿಂಗ್ ಮಾಡುವಾಗ, ಅದು ಪರವಾಗಿಲ್ಲ. ಸ್ಟಿಚಿಂಗ್ ಆದಮೇಲೆ ಪರ್ಫೆಕ್ಟ್ ಆಗಿಬಿಡುತ್ತೆ. ಇಲ್ಲಿ ನೋಡಿ 1 ಇಂಚ್ ಇಟ್ಟಿದ್ದೀನಿ, ಆದ್ರೂ ಇದರಲ್ಲಿ ಫ್ರಂಟಲ್ಲಿ ಬೇರೆ ಅಡ್ಜಸ್ಟಿಂಗ್ ಇತ್ತು, ಅದಕ್ಕೆ ಸೇಮ್ ಇಲ್ಲಿ ನಾಚ್ ಇದೆ ಮತ್ತು ಈ ಮಾರ್ಕ್ ಇದೆ. ಇವಾಗ ಅದೇ ಮಾರ್ಕಲ್ಲಿ ಇದು ಎಕ್ಸ್ಟ್ರಾ ಇದೆ, ಅದೇ ಕಟಿಂಗ್ ಮಾಡಬೇಕು. ಸೈಡ್ ಅಟ್ಯಾಚ್ ಮಾಡುವಾಗ ಎರಡು ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಇಲ್ಲಿನೂ ಡಾಟ್ ಬರುತ್ತೆ ಸ್ವಲ್ಪ. ಇದು ಆದಮೇಲೆ will mark ಮಾಡಿ. ಆಮೇಲೆ ಇದರ ಮೇಲೆ ಇಡಿ ನೋಡಿ. ಇದು ನಾಚ್ ಮಾಡಿದ್ದೀನಿ ಫಸ್ಟೇ. ಇವಾಗ ನೋಡಿ ಇದರ ಮೇಲೆ ಇಟ್ಟಿದ್ರೆ ಇಲ್ಲೇ ಬರ್ತಾಯಿದೆ ಮಾರ್ಕ್. ಸೇಮ್ ಪರ್ಫೆಕ್ಟ್ ಇದೆ. ಇದೂ ಪರ್ಫೆಕ್ಟ್ ಇದೆ, ಇದೂ ಪರ್ಫೆಕ್ಟ್ ಇದೆ. ಅದು ನೋಡಬೇಕು ನೀವು. ಇವಾಗ ನೆಕ್ ಕಟಿಂಗ್ ಮಾಡ್ತೀನಿ.
ಬ್ಯಾಕ್ದು ಸೇಮ್ ಎಷ್ಟು ಡೀಪ್ ಇದೆ ಅಷ್ಟೇ ಬೇಕು ಅವ್ರಿಗೆ. ಕೆಳಗಡೆಯಿಂದ ಎಷ್ಟು ಪಟ್ಟಿ ಇದೆ ಸೇಮ್ ಅಷ್ಟೇ ಬೇಕು. ಆಮೇಲೆ ಈ ಥರ ಎರಡು ಫೋಲ್ಡ್ ಮಾಡಿ ಇದು ಆಯಿತು. ನೋಡಿ, ಬ್ಯಾಕಲ್ಲಿನೂ ಈ ಥರ ಶೇಪ್ ಇದೆ. ಇದು ಕಟಿಂಗ್ ಮಾಡಿದ್ದೀನಿ ಬ್ಯಾಕ್. ಮತ್ತು ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡಬೇಕು. ಸ್ಲೀವ್ಸ್ಗೆ ಇದು 2 ಫೋಲ್ಡ್ ಮಾಡಿದ್ದೀನಿ, 2 ಫೋಲ್ಡು. ಕೆಳಗಡೆ ಫಸ್ಟು ಒಂದು ಮಾರ್ಕ್ ಮಾಡಿ 1 ಇಂಚ್ ಹಾಫ್ ಇಂಚ್ ಬಿಟ್ಕೊಂಡು ಈ ಥರ ಇಡಬೇಕು ಸ್ಲೀವ್. ಈ ಮಾರ್ಕಲ್ಲಿ ಈಕ್ವಲ್ ಆಗಿರಬೇಕು. ನೋಡಿ, ಇಲ್ಲಿ ಜಾಯಿಂಟ್ ಇದೆ ಹಾಫ್ ಇಂಚ್ ಎಕ್ಸ್ಟ್ರಾ, ಮತ್ತು ಇಲ್ಲಿ ಜಾಯಿಂಟ್ ಇದೆ ಹಾಫ್ ಇಂಚ್ ಎಕ್ಸ್ಟ್ರಾ. ಈ ಥರ ಮಾರ್ಕ್ ಮಾಡಿ. ಇಲ್ಲಿ ಜಾಯಿಂಟ್ ಇದೆ, ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡಿದ್ದೀನಿ. ಇಲ್ಲಿ ಸೇಮ್ ಯಾವ ಥರ ಇದೆ ಶೇಪು ಸೇಮ್ ಅದೇ ಥರ. ಇವಾಗ ಇದ್ರ ಮೇಲೆ ಬೇಕಿದ್ರೆ ಒಂದು ವೀಲ್ ಮಾರ್ಕ್ ಇದ್ರ ಮೇಲೆ ಹಾಕ್ಕೊಡಿ. ಇಲ್ಲಿ ನೋಡಿ ಮಾರ್ಕ್ ಬಂದ್ಬಿಟ್ಟಿದೆ. ಇದು ಆಯಿತು. ಮತ್ತು ನೀವು ಎಷ್ಟು ಮಾರ್ಜಿನ್ ತೊಗೊತೀರಾ ಅಷ್ಟು ಬಿಟ್ಕೊಂಡು ಕಟಿಂಗ್ ಮಾಡಿ. ಈ ಮಾರ್ಕಿಂದ ಕೆಳಗಡೆ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ಕಟಿಂಗ್ ಮಾಡಬೇಕು. ಇಲ್ಲಿ ಹಾಫ್ ಇಂಚ್ ಫ್ರಂಟ್ ಕಟಿಂಗ್ ಮಾಡಬೇಕು. ನೋಚ್ ಇದು ಆಯಿತು ಬ್ಲೌಸ್ ಕಟಿಂಗ್. ಇವಾಗ ಮೇನ್ ಪೀಸ್.